ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Hasanmukhi Vlogs. So terrace ಮೇಲೆ ಬಂದಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಹೆಲ್ತ್ ಟಿಪ್ಸ್ ಬಗ್ಗೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಪೈಲ್ಸ್ ಪ್ರಾಬ್ಲಮ್ಮು ಮತ್ತು ಫಿಶರ್ ಪ್ರಾಬ್ಲಮ್, ಫಿಸ್ಟುಲಾ, ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅಂತ ಏನು ಹೇಳ್ತೀವಿ, ಈ ಸಮಸ್ಯೆ ತುಂಬಾ ಕಾಡ್ತಾ ಇದೆ. ಸೊ it's ಒಂಥರ ಸೀರಿಯಸ್ ಇಶ್ಯೂ ಆಗ್ತಾಯಿದೆ ಆ್ಯಂಡ್ ಕಾಮನ್ ಇಶ್ಯೂ ಕೂಡ ಆಗ್ತಾಯಿದೆ. ತುಂಬ ಜನ ಈ ಇಶ್ಯೂ ಬಗ್ಗೆ ಶೇರ್ ಮಾಡ್ಕೊಳ್ಳಲ್ಲ ಅಥವಾ ಅವರೇ ಒಳಗೊಳಗೆ ನೋವು ಅನುಭವಿಸ್ತಾ ಇರ್ತಾರೆ. ಈವನ್ ನಾನು ಕೂಡ ಈ ಒಂದು ಪೇಯ್ನ ಅಂಡರ್ಗೋ ಆಗಿರೋದ್ರಿಂದ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಒಂದಷ್ಟು ಟಿಪ್ಸ್ನ ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲನೇದಾಗಿ, ಈ ಪೈಲ್ಸು ಅಥವಾ ಫಿಶರು ಅಥವಾ ಫಿಸ್ಟುಲಾ ಈ ಥರದ ಸಮಸ್ಯೆಗಳು ಯಾಕಾಗತ್ತೆ ಅನ್ನೋದನ್ನು ಮೊದಲು ನಾವು ಅಬ್ಸರ್ವ್ ಮಾಡ್ಕೊಬೇಕು. ರೂಟ್ ಕಾಸ್ ಏನು ಅನ್ನೋದು. ರೂಟ್ ಕಾಸ್ ಬೇರೆ ಬೇರೆನೂ ಇರ್ತವೆ, ಬಟ್ ಜನ್ರಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ತುಂಬ ಚಿಕ್ಕ ವಯಸ್ಸು, ಫಾರ್ ಎಕ್ಸಾಂಪಲ್ ಒಂದು 18, 19 ವಯಸ್ಸಲ್ಲೇ ಎಲ್ಲ ಶುರು ಆಗ್ತಾಯಿದೆ ಪೈಲ್ಸು, ಫಿಶರ್ ಪ್ರಾಬ್ಲಮ್ಮು, ಕಾನ್ಸ್ಟಿಪೇಷನ್ problem. ಮುಂಚೆ ಇವೆಲ್ಲ ತುಂಬ ಏಜ್ ಆದಮೇಲೆ, ಒಂದು 60+ ಈ ಥರ ಆದಮೇಲೆ, 60 ವಯಸ್ಸು ದಾಟಿದ ಮೇಲೆ ಇಂಥ ಸಮಸ್ಯೆಗಳು ಬರ್ತಾಯಿದ್ವು. ಬಟ್ ಇತ್ತೀಚೆಗೆ ಎಲ್ಲ ಬಹಳ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಈ ಒಂದು ಸಮಸ್ಯೆ ಕಾಡ್ತಾ ಇದೆ. ಆ್ಯಂಡ್ ಟು ಎನ್ ಎಕ್ಸ್ಟೆಂಟ್ ತುಂಬ ಮಟ್ಟಿಗೆ ಜನ್ರಲಿ ಇದಕ್ಕೆ ರೂಟ್ ಕಾಸ್ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ನಾನು ಅಂಡರ್ಗೋ ಆಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇರೋವಂಥದ್ದು. ಸೊ ನನಗೂ ಕೂಡ ಒಂದು ಈ ಒಂದು ಸಮಸ್ಯೆ around when I was 22, ನನಗೆ 22ನೇ ವಯಸ್ಸಲ್ಲಿ ಶುರುವಾಗಿದ್ದು ಸಮಸ್ಯೆ ಇದು. ಸೊ ಆಲ್ಮೋಸ್ಟ್ ನನಗೆ 3ರಿಂದ 4 ವರ್ಷ ಸತತವಾಗಿ ನಾನು ಅದರಿಂದ ಸಫರ್ ಆಗಿದ್ದೀನಿ. ಆಲ್ಮೋಸ್ಟ್ 3 to 4 years ನಾನು ಅದರಿಂದ ಕಂಟಿನ್ಯೂಸ್ ಆಗಿ ಸಫರ್ ಆಗಿದ್ದೀನಿ. ಸೊ ಟು ಆನ್ ಎಕ್ಸ್ಟೆಂಟ್ ನನಗೆ ಒಂದೊಂದು ಸಲ ಎಲ್ಲೂ ಹೋಗೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಏನು ಊಟ ಮಾಡೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ತುಂಬಾ ಹಿಂಸೆ ಅನ್ನಿಸ್ತಾಯಿತ್ತು, ತುಂಬ ಪೇಯ್ನ್ ಆಗ್ತಾಯಿತ್ತು. ಸೊ ಏನೂ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಸೊ ತುಂಬಾ ಫ್ರಸ್ಟ್ರೇಷನ್ ಒಳಪಟ್ಟಿದ್ದೆ. ಸೊ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಹೇಳೋದೇನು ಅಂದರೆ, ಈ ಒಂದು ಸಮಸ್ಯೆಗೆ ಮೇಯ್ನ್ ರೀಸನ್ ಬಂದ್ಬಿಟ್ಟು ನಮ್ಮ ಲೈಫ್ ಸ್ಟೈಲೇ. ಸೊ ನಮ್ಮ ಲೈಫ್ ಸ್ಟೈಲೇ ಇದಕ್ಕೆ main reason, main root cause. So ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೊಬೇಕು ಅನ್ನೋದು ಡಾಕ್ಟರ್ನ ಒಂದು ಮೇಜರ್ ಸಲಹೆ. ಈ ಕಾನ್ಸ್ಟಿಪೇಷನ್ನು ಅಥವಾ ಫಿಶರ್, ಪೈಲ್ಸ್, ಫಿಸ್ಟುಲಾ ಎನಿಥಿಂಗ್ ಇದು ಆಗ್ತಾ ಇದೆ ಅನ್ನೋದಕ್ಕೆ ಮೇಯ್ನ್ ಫಸ್ಟ್ ಶುರುವಾಗೋದೇ ನಮ್ಮ ಲೈಫ್ ಸ್ಟೈಲಿಂದ. ನಮ್ಮ ಜೀವನ ಶೈಲಿ ಅಂತ ಬಂದಾಗ ಅದು ಸರಿ ಇಲ್ಲದೆ ಇದ್ದಾಗಲೇ ಈ ಸಮಸ್ಯೆಗಳು ಶುರುವಾಗತ್ತೆ. ಮೊದಲನೇದಾಗಿ ಬೆಳಗ್ಗೆ ನಮ್ಮ ರೊಟೀನಿಂದ ಹಿಡಿದು ನೈಟ್ ತನಕನೂ ನಾವು ಏನು ನಮ್ಮ ಲೈಫ್ ಸ್ಟೈಲಲ್ಲಿ ಅಡಾಪ್ಟ್ ಮಾಡ್ಕೊಳ್ತೀವಿ, ನಾವು ನಮ್ಮ ವರ್ಕ್ ಲೈಫ್ ಇರ್ಬೋದು, ಪರ್ಸ್ನಲ್ ಲೈಫ್ ಇರ್ಬೋದು, ನಮ್ಮ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಇದರಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಸಾಮಾನ್ಯವಾಗಿ ತುಂಬ ಜನ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಶುರುವಾದ ಮೇಲೆ ಮೊಬೈಲ್ಗೆ ಯಾವ ಮಟ್ಟಕ್ಕೆ ಅಡಿಕ್ಟ್ ಆಗಿರ್ತೀವಿ ಅಂದರೆ, ರಾತ್ರಿ ಮೊಬೈಲ್ ನೋಡ್ತಾ ನೋಡ್ತಾನೆ ಮಲ್ಗುವಂಥ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಟು ಆ್ಯನ್ ಎಕ್ಸ್ಟೆಂಟ್ ನಿದ್ದೆ ಕೂಡ ತುಂಬ ಲೇಟಾಗಿ ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲ 10 ಗಂಟೆಗೆ ಮಲಗ್ತಿದ್ದವರು ಈಗ ಮೊಬೈಲ್ ನೋಡ್ಕೊಂಡು ನೋಡಿಕೊಂಡು 11 ಗಂಟೆಗೆ, 12 ಗಂಟೆಗೆ, 1 ಗಂಟೆಗೆ ಇಷ್ಟ ಬಂದ ಹಾಗೆ ಮಲಗೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಸೊ ಲೇಟ್ ನೈಟು ಮೊಬೈಲ್ ನೋಡ್ಕೊಂಡು ಮಲ್ಕೊಳ್ಳೋದು, ಆಮೇಲೆ ಬೆಳಿಗ್ಗೆ ಲೇಟಾಗಿ ಎದ್ದೇಳೋದು, ಎಕ್ಸಸೈಸ್ ಇಲ್ಲ, ಯಾವುದೇ ವ್ಯಾಯಾಮ ಇಲ್ಲ, ವಾಕಿಂಗ್ ಇಲ್ಲ, ಜಾಗಿಂಗ್ ಇಲ್ಲ, ನೋ ಎಕ್ಸಸೈಸ್, ನಥಿಂಗ್. ಆಮೇಲೆ ಯಾವುದೋ ಹೊತ್ತಲ್ಲಿ ತಿನ್ನೋದು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಯಾವುದೋ ಹೊತ್ತಲ್ಲಿ ಊಟ ಮಾಡೋದು, ಅಥವಾ ಬರೀ ಹೋಟೆಲ್ ಫುಡ್ ಮೇಲೆ ಡಿಪೆಂಡ್ ಆಗಿರೋದು, ಹೋಟೆಲಲ್ಲೇ ಊಟ ಮಾಡ್ಕೊಂಡಿರೋದು, ಅಥವಾ ಪಿಜ್ಜಾ, ಬರ್ಗರು ಈ ಥರದನ್ನೇ ತಿನ್ಕೊಂಡು ಅತಿ ಹೆಚ್ಚಾಗಿ ಯಾವಾಗಲೂ ಒನ್ಸ್ ಇನ್ ಅ ವೈಲ್ ತಿಂದರೆ ಈ ಸಮಸ್ಯೆ ಏನೂ ಆಗೋದಿಲ್ಲ. ಯಥೇಚ್ಛವಾಗಿ ಇಂಥ ಆಹಾರ ಪದ್ಧತಿನೇ ಅಳವಡಿಸ್ಕೊಂಡಿರುವಂಥದ್ದು, ಆಮೇಲೆ ಒಂದು ಏನು ಹೇಳ್ತಾರೆ ಉದಾಸೀನ ಜೀವನ ಶೈಲಿಯನ್ನು ರೂಢಿಸ್ಕೊಂಡಿರುವಂಥದ್ದು, ಮತ್ತು ಅತಿ ಹೆಚ್ಚು ಒತ್ತಡದ ಒಂದು ಜೀವನವನ್ನು ಸಾಗಿಸುವಂಥದ್ದು. ನಮ್ಮ ಕೆಲಸದ ಒತ್ತಡ ಆಗಿರ್ಬೋದು, ವೈಯಕ್ತಿಕ ಜೀವನದ ಒತ್ತಡ ಆಗಿರ್ಬೋದು, ಕೌಟುಂಬಿಕ ಒತ್ತಡ ಆಗಿರ್ಬೋದು, ಅತಿ ಹೆಚ್ಚು ಒತ್ತಡ ಮತ್ತು ಮಾನಸಿಕ ಒತ್ತಡವನ್ನು ತಗೊಳ್ಳುವಂಥದ್ದು, ಇದೆಲ್ಲವೂ ಕೂಡ ನಮ್ಮ ಜೀರ್ಣಶಕ್ತಿ ಮೇಲೆ ಬಹಳ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಮತ್ತು ಇದರಿಂದಾಗಿ ನಮ್ಮ ಜೀರ್ಣಕ್ರಿಯೆ ಕೂಡ ನಿಧಾನವಾಗಿ ಕ್ಷೀಣಿಸ್ತಾ ಬರುತ್ತೆ. ಇದರಿಂದನೇ ಮಲಬದ್ಧತೆ ಅನ್ನೋ ಸಮಸ್ಯೆ ಶುರುವಾಗುತ್ತೆ. ಯಾವಾಗ ಮಲಬದ್ಧತೆ ಸಮಸ್ಯೆ ಶುರುವಾಗುತ್ತೋ ಅಲ್ಲಿಂದ ಪೈಲ್ಸು, ಫಿಶರು, ಫಿಸ್ಟುಲಾ ಈ ಸಮಸ್ಯೆಗಳು ಬರ್ತಾ ಹೋಗುತ್ತೆ ಅನ್ನುವಂಥದ್ದು ಈವನ್ ವೈದ್ಯರು ಕೂಡ ಹೇಳುವಂಥ ಒಂದು ಮಾತು. ಸಾಮಾನ್ಯವಾಗಿ ನಾವೆಲ್ಲರೂ ನೋಡಿದ ಹಾಗೆ ಇದು ಮೇನ್ ಕಾಸೇ ಲೈಫ್ ಸ್ಟೈಲು, ನಮ್ಮ ಊಟ ತಿಂಡಿ, ಆಮೇಲೆ ನಾವು ನಮ್ಮ ಆಹಾರ ಪದ್ಧತಿಗಳು, ಆಮೇಲೆ ನಮ್ಮ ಜೀವನದಲ್ಲಿ ವ್ಯಾಯಾಮ ಇಲ್ಲದೇ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ವಾಕಿಂಗು, ಜಾಗಿಂಗು, ಎಕ್ಸಸೈಸ್ಗೆ ಇಂಪಾರ್ಟೆನ್ಸ್ ಎಲ್ಲರೂ ಕೊಡ್ತಾ ಇದ್ದಾರೆ ಟು ಆ್ಯನ್ ಎಕ್ಸ್ಟೆಂಟ್. ಇವಾಗ ಎಲ್ಲರೂ ಅದನ್ನು ಪ್ರಮೋಟ್ ಕೂಡ ಮಾಡ್ತಾ ಇರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅದನ್ನು ನೆಗ್ಲೆಕ್ಟ್ ಮಾಡೋರು ತುಂಬ ಜನ ಇದ್ದಾರೆ. ಸೊ ಇವೆಲ್ಲ ಕೂಡ ರೀಸನ್ಸ್ ಆಗ್ತವೆ. ಜೊತೆಗೆ ನೀರನ್ನು ಕಮ್ಮಿ ಕುಡಿಯುವಂಥದ್ದು, ತುಂಬ ಕಮ್ಮಿ ನೀರು ಕುಡಿಯೋರ್ಗು ಈ ಸಮಸ್ಯೆ ಬರುತ್ತೆ. ಸೊ ಆಮೇಲೆ ಯಾವಾಗಲೂ ನಾ ಹೇಳಿದ್ನಲ್ಲ, ಪಿಜ್ಜಾ, ಬರ್ಗರು, ಆಮೇಲೆ ಯಥೇಚ್ಛವಾಗಿ ನಾನ್ ವೆಜ್ ತಿನ್ನೋರು, ಅದರಲ್ಲೂ ಎಸ್ಪೆಷಲಿ ಚಿಕನ್ನ ಹೆಚ್ಚಾಗಿ ಸೇವನೆ ಮಾಡೋರ್ಗೂ ಈ ಸಮಸ್ಯೆ ತುಂಬಾ ಕಾಡುತ್ತೆ ಅಂತಲೂ ಹೇಳ್ತಾರೆ. ಸೊ ಸಾಮಾನ್ಯವಾಗಿ ನೀವು ಡಾಕ್ಟರ್ಸ್ ಹತ್ರ ಹೋದಾಗ ಮೊದಲನೇದಾಗಿ ಅವ್ರು ಕೇಳೋದು, ನಾನ್ ವೆಜ್ ಹೆಚ್ಚು ತಿಂತೀರಾ, ಹೋಟೆಲಲ್ಲಿ ಹೆಚ್ಚು ಊಟ ಮಾಡ್ತಿರ್ತೀರಾ, ಏನು ಫುಡ್ ಸ್ಟೈಲ್ ನಿಮ್ಮದು, ವೆಜ್ಜಾ ನಾನ್ ವೆಜ್ಜಾ ಅಂತ ಕೇಳ್ತಾರೆ. ನಾನ್ ವೆಜ್ ಅಂದ ತಕ್ಷಣ ಮೊದಲನೇದಾಗಿ ಅವ್ರು ಕೇಳ್ತಾರೆ, ಚಿಕನ್ ಹೆಚ್ಚಾಗಿ ಸೇವನೆ ಮಾಡ್ತೀರಾ? ಸೊ ಅದು ಕೂಡ ಅವರು one of the root causes ಅಂತ ಹೇಳ್ತಾರೆ. ಅಂದರೆ ಯಾವಾಗಲೂ ಚಿಕನ್ ತಿನ್ನೋದು, ಯಾವಾಗಲೂ once in a while chicken ತಿಂದರೆ ಏನೂ ಆಗಲ್ಲ ಅಂತ ಹೇಳ್ತಾರೆ ಡಾಕ್ಟರ್ಸ್ ಕೂಡ. ಬಟ್ ತುಂಬ ಯಥೇಚ್ಛವಾಗಿ ಮಾಂಸಾಹಾರವನ್ನು ಸೇವನೆ ಮಾಡುವಂಥದ್ದು ಮತ್ತು ಅನ್ಹೆಲ್ದಿ ಲೈಫ್ ಸ್ಟೈಲ್, ಮದ್ಯಪಾನ, ಮಾಂಸಾಹಾರ ಇದೆಲ್ಲನೂ ಯಥೇಚ್ಛವಾಗಿ ಮಾಡ್ಕೊಂಡು ಬರುವಂಥದ್ದು, ಯಾವುದೇ ವಾಕಿಂಗ್ ಇಲ್ಲ, ಜಾಗಿಂಗ್ ಇಲ್ಲ, ಯಾವುದೇ ವ್ಯಾಯಾಮ ಇಲ್ಲ ದೇಹಕ್ಕೆ, ಬರೀ ತಿನ್ನೋದು, ಮಲಗೋದು, ಒತ್ತಡ ತಗೊಳ್ಳೋದು, ಈ ಥರ ಆದಾಗಲೇ ನಮ್ಮ ಒಂದು ಆರೋಗ್ಯದ ಮೇಲೆ ಬಹಳ ವ್ಯತಿರಿಕ್ತವಾದ ಪರಿಣಾಮ ಬೀರೋಕ್ಕೆ ಶುರುವಾಗುತ್ತೆ. ಸೊ ಮೊದಲನೇದಾಗಿ ರಾತ್ರಿಯಿಂದ ಶುರು ಮಾಡ್ತೀನಿ. ಎಲ್ಲರೂ ಬೆಳಗ್ಗಿಂದ ಸ್ಟಾರ್ಟ್ ಮಾಡಿದ್ವಿ, ಬಟ್ ನಾನು ನೈಟ್ ಇಂಪಾರ್ಟೆಂಟು. ನೈಟು ನೀವು ಮಲ್ಗಕ್ಕೆ ಮುಂಚೆ ನಿದ್ದೆ ಚೆನ್ನಾಗಾಗಬೇಕು. ನಿದ್ದೆ ಚೆನ್ನಾಗಾಗಲಿಲ್ಲ ಅಂದರೆ ಅದು ಕೂಡ ನಮ್ಮ ಜೀರ್ಣಶಕ್ತಿ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಸೊ ನಿದ್ರೆ ತುಂಬ ಚೆನ್ನಾಗಾಗಬೇಕು. ಸೊ ನಿದ್ರೆ ಚೆನ್ನಾಗಾಗಬೇಕು ಅಂದರೆ ನಮಗೆ ಬೆಳಗ್ಗಿಂದ ಕೆಲಸದಲ್ಲಿ ಒತ್ತಡ ಇರುತ್ತೆ, ಮನೆಯಲ್ಲೂ ಒತ್ತಡ ಇರುತ್ತೆ, ಸುಮಾರು ಕಮಿಟ್ಮೆಂಟ್ಸು, ಒತ್ತಡ ಇದ್ದೇ ಇರುತ್ತೆ. ಅದರಿಂದ ಸ್ಟ್ರೆಸ್ ಆಗೇ ಆಗುತ್ತೆ. ಸೊ ಡಾಕ್ಟರ್ಸ್ ಹೇಳ್ತಾರೆ ಸ್ಟ್ರೆಸ್ಸಿಂದ ಕೂಡ ಇದು ಸಮಸ್ಯೆ ಬರುತ್ತೆ ಅಂತ. ಇವಾಗ ಎಲ್ಲರಿಗೂ ಸ್ಟ್ರೆಸ್ ಇದೆ, ಯಾವ ಜಾಬಲ್ಲಿ ಸ್ಟ್ರೆಸ್ ಇಲ್ಲ, ಯಾರಿಗೆ ಸ್ಟ್ರೆಸ್ ಇಲ್ಲ, ಎಲ್ಲರಿಗೂ ಸ್ಟ್ರೆಸ್ ಇದೆ. ಹಾಗಂತ ಸ್ಟ್ರೆಸ್ನ ಕಮ್ಮಿ ಸ್ಟ್ರೆಸ್ ತೊಗೊಳಕ್ಕಾಗಲ್ಲ, ಸ್ಟ್ರೆಸ್ನ ತಗೋಬಾರ್ದು ಅಂತ ಹೇಳೋಕ್ಕಾಗಲ್ಲ. ಟೆನ್ಷನ್ನು, ಸ್ಟ್ರೆಸ್ಸು ಇದ್ದೇ ಇರುತ್ತೆ. ಬಟ್ ಅದನ್ನು ಮ್ಯಾನೇಜ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ರೀತಿ ಅದನ್ನು ತೊಗೊಳ್ತೀವಿ ಮತ್ತು ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ನಾವು ಮುಖ್ಯವಾಗಿ ಇದರಲ್ಲಿ ರೂಢಿಸ್ಕೋಬೇಕು. ಸೊ ಒಂದು ಸ್ವಲ್ಪ ಮೆಡಿಟೇಷನ್ ಮಾಡುವಂಥದ್ದು, ಮೈಂಡನ್ನು ಕಾಮಾಗಿಟ್ಕೊಳ್ಳೋವಂಥದ್ದು, ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಅಂಥದ್ದು ಬಹಳ ಮುಖ್ಯ. ಸೊ ನೈಟ್ ಮಲ್ಗಕ್ಕೆ ಮುಂಚೆ ಒಂದು 5 ನಿಮಿಷ ಕಣ್ಮುಚ್ಚಿ ನಿಮ್ಮ ಮೈಂಡಲ್ಲಿ ನಿಮಗೆ ನೀವೇ ಹೇಳ್ಕೋಬೇಕು, ನಾನು ಆರಾಮಾಗಿದ್ದೀನಿ, ನಾನು ರಿಲ್ಯಾಕ್ಸ್ಡ್ ಆಗಿದ್ದೀನಿ, ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು, ನಾಳೆನೂ ತುಂಬ ಚೆನ್ನಾಗಿರುತ್ತೆ, ನಾನು ತುಂಬ ಖುಷಿಯಾಗಿದ್ದೀನಿ ಅನ್ನೋದನ್ನು ಪದೇ ಪದೇ ರಿಪಿಟೇಟಿವ್ ಆಗಿ ಮನಸ್ಸಲ್ಲಿ ಹೇಳ್ಕೋತಾ ಕಣ್ಣು ಮುಚ್ಕೊಂಡು ಉಸಿರಾಡ್ತಾ ಇರಬೇಕು. ಮುಖದಲ್ಲಿ ಒಂದು ಮಂದಹಾಸ ಇರಬೇಕು, ಸ್ಮೈಲ್ ಇರಬೇಕು. ಆ ಥರ ಒಂದು 5 ಮಿನಿಟ್ಸ್ ಮಾಡಿ ಅದಾದಮೇಲೆ ಮಲ್ಕೊಬೇಕು. ಸೊ ಅವಾಗ ಏನಾಗುತ್ತೆ, ನಿಮ್ಮ ಬಾಡಿನಲ್ಲಿರುವಂತಹ ಸ್ಟ್ರೆಸ್ಸು ಮತ್ತು ಆ ನೆಗೆಟಿವ್ ಎನರ್ಜೀಸ್ ಏನಿದೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ.
ಮಿನಿಮಮ್ 7 to 8 hours ಚೆನ್ನಾಗಿ ನಿದ್ದೆ ಮಾಡಬೇಕು. ಸೊ ಬೆಳಗ್ಗೆ ಬೇಗ ರಾತ್ರಿ ಮಲ್ಕೊಳ್ಳೋ ಅಂಥದ್ದು, ಮಲ್ಗೋಕ್ಕೆ ಮುಂಚೆ ಈ ಥರ ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ನಮ್ಮನ್ನು ನಾವೇ ಮನಸ್ಸಲ್ಲೇ ನಾನು ಖುಷಿಯಾಗಿದ್ದೀನಿ, ನಾನು ಆರಾಮಾಗಿದ್ದೀನಿ, ನನಗೇನೂ ಸಮಸ್ಯೆ ಇಲ್ಲ, ಏನೇ ಸಮಸ್ಯೆ ಬಂದರೂ ನಾನು ಎದುರಿಸ್ತೀನಿ, ನಾನು ತುಂಬ ಸಂತೋಷವಾಗಿದ್ದೀನಿ, ನಾನು ತುಂಬ ರಿಲ್ಯಾಕ್ಸ್ಡ್ ಆಗಿದ್ದೀನಿ, ತುಂಬ ಆರಾಮಾಗಿದ್ದೀನಿ ಅಂತ ಹೇಳಿ ಫೀಲ್ ಮಾಡಿಕೊಂಡು ಉಸಿರಾಟವನ್ನು ಮಾಡೋದ್ರಿಂದ ಒಂದು 5 ನಿಮಿಷ ಕಣ್ಮುಚ್ಕೊಂಡು ನಿಮಗೆ ಬಹಳ ಒಂದು ಮನಸ್ಸಲ್ಲಿರುವಂಥ ಒಂದು ಏನು ನೆಗೆಟಿವ್ ವೈಬ್ಸ್ ಅಥವಾ ಒಂದು ಒತ್ತಡ ಏನಿದೆ ಟು ಎನ್ ಎಕ್ಸ್ಟೆಂಟ್ ಸ್ವಲ್ಪ ಮಟ್ಟಿಗೆ ಕ್ರಮೇಣ ಕಮ್ಮಿ ಆಗುತ್ತೆ. ಇದು ಒಂದಿನ ಮಾಡಿದ್ರೆ ಗೊತ್ತಾಗಲ್ಲ, ಡೈಲಿ ಇದನ್ನು ಪ್ರಾಕ್ಟೀಸ್ ಆಗಿ ರೂಢಿಸ್ಕೋಬೇಕು. ಅದಾದ ನಂತರ ಬೇಗ ಮಲ್ಕೊಳ್ಳೋ ಅಭ್ಯಾಸವನ್ನು ಮಾಡ್ಕೊಬೇಕು. ಬೆಳಗ್ಗೆ ಬೇಗ ಎದ್ದೇಳುವಂಥ ಅಭ್ಯಾಸ ಕೂಡ ಮಾಡ್ಕೊಬೇಕು. 6 ಗಂಟೆಗೆ ಬೆಳಗ್ಗೆ ಎದ್ದ ಕೂಡಲೇ ದಯವಿಟ್ಟು ಕಾಫಿ ಟೀನ ಕುಡಿಬೇಡಿ. ಸೊ ಎದ್ದ ಕೂಡಲೇ ನೀವು ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ತುಂಬ ಜನಕ್ಕೆ ಬೆಡ್ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ, ಬೆಡ್ ಕಾಫಿ ಅಥವಾ ಬೆಡ್ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಇಲ್ಲ ಫ್ರೆಶ್ ಅಪ್ ಆದ ತಕ್ಷಣ, ಬ್ರಷ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಬಂದು ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಬಟ್ ದಯವಿಟ್ಟು ಫಸ್ಟು ಕಾಫಿ ಟೀ ಕುಡಿಯೋ ಅಭ್ಯಾಸನ, ಬ್ರಷ್ ಮಾಡಿದ ತಕ್ಷಣ, ಫ್ರೆಶ್ ಅಪ್ ಆದ ತಕ್ಷಣ ಕಾಫಿ ಟೀ ಕುಡಿಯೋ ಅಭ್ಯಾಸನ ಮಾಡಬೇಡಿ. ಫಸ್ಟು ನೀವು ಫ್ರೆಶ್ ಅಪ್ ಆದ ಕೂಡಲೇ ಒಂದು ಲೋಟ ಬಿಸಿ ನೀರನ್ನು ಕುಡೀರಿ. ದಯವಿಟ್ಟು ಇದು ಅಭ್ಯಾಸ ಮಾಡ್ಕೊಂಡು ನೋಡಿ. ಡೈಲಿ ಖಾಲಿ ಹೊಟ್ಟೆನಲ್ಲಿ ಫಸ್ಟು ಬಿಸಿ ನೀರು, ತುಂಬ ಬಿಸಿ ಅಲ್ಲ, ಒಂದು ಹದ ಬಿಸಿ ಇರುವಂಥ ಒಂದು ಲೋಟ ನೀರನ್ನು, ಸುಮಾರಾಗಿ ಬಿಸಿ ಇರಬೇಕು ಟು ಎನ್ ಎಕ್ಸ್ಟೆಂಟ್, ಬಿಸಿ ಬಿಸಿಯಾಗಿರೋ ನೀರನ್ನು ಒಂದು ಲೋಟದಷ್ಟು ನೀರನ್ನು ಫಸ್ಟು ಕುಡೀರಿ. ಅದಾದ ಮೇಲೆ ನೀವು ನಂತರ ಒಂದು ಸ್ವಲ್ಪ ವ್ಯಾಯಾಮ ಮಾಡಬೇಕು. ವಾಕಿಂಗೋ ಜಾಗಿಂಗೋ ಎನಿಥಿಂಗ್ ನಿಮ್ಗೇನು ಕಂಫರ್ಟಬಲ್ ಆಗುತ್ತೋ ಆ ಒಂದು ವ್ಯಾಯಾಮ ಮತ್ತು ಇದು ಡೆಫಿನೆಟಾಗಿ ರೂಢಿಸ್ಕೊಳ್ಳೇಬೇಕು. ಅದು ಕಂಪಲ್ಸರಿ. ಬಾಡಿಗೆ ಎಕ್ಸಸೈಸ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಜೀರ್ಣಶಕ್ತಿ ಕೂಡ ಕ್ಷೀಣಿಸ್ತಾ ಬರುತ್ತೆ. ಬರೀ ಯಾವಾಗಲೂ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಕೆಲಸ ಮಾಡೋದು ಅಥವಾ ಎಲ್ಲೋ ಬರೀ ಸ್ಟ್ರೆಸ್ ತೊಗೊಂಡು ಓಡಾಡ್ಕೊಂಡಿದ್ರೂ ಆಗೋದಿಲ್ಲ. ಸೊ ಬೆಳಿಗ್ಗೆ ಎಲ್ಲರೂ ವಾಕಿಂಗೋ ಜಾಗಿಂಗೋ ಅಥವಾ ಒಂದು ಏನಾದರೂ ವ್ಯಾಯಾಮಗಳನ್ನ ಅಡಾಪ್ಟ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು half an hour to 1 hour ನೀವು ಅದನ್ನು ಮಾಡಲೇಬೇಕು. ಅಟ್ಲೀಸ್ಟ್ 1 ಅವರ್, 6 to 7 ಆ ಥರ ಏನಾದ್ರು ಒಂದು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರು ಕುಡಿತೀನಿ ಫ್ರೆಶ್ ಅಪ್ ಆದ ಕೂಡಲೇ. ಅದಾದಮೇಲೆ ಎಕ್ಸಸೈಸ್, ವಾಕಿಂಗ್, ಜಾಗಿಂಗ್ ಮುಗಿಸ್ಕೊತೀನಿ. ಅದಾದಮೇಲೆ ಬಂದು ತಿಂಡಿನ 8, 8:30ನಲ್ಲಿ ತಿಂಡಿ ಮಾಡ್ಕೊಬೇಕು. ಸೊ ತಿಂಡಿನೂ ಕೂಡ ತುಂಬ ಜನ 10:30ನಲ್ಲಿ, 11 ಗಂಟೆಲೆಲ್ಲ ತಿಂತಾರೆ. ಸೊ ಆ ಥರ ಮಾಡಿದ್ರೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಗ್ಯಾಸ್ಟ್ರೈಟಿಸ್ ಆದರೆ ಕೂಡ ಪೈಲ್ಸ್, ಫಿಶರ್, ಫಿಸ್ಟುಲಾ ಸಮಸ್ಯೆಗಳು ಯಥೇಚ್ಛವಾಗಿ ಬರುತ್ತೆ. ಸೊ because ಅದು ನಿಮ್ಮ ಡೈಜೆಸ್ಟಿವ್ ಪವರ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ನಿಮ್ಮ ವಾಕಿಂಗ್, ಜಾಗಿಂಗ್ ಎಲ್ಲ ಮುಗಿಸಿದ ನಂತರದಲ್ಲಿ ನೀವೇನು ಮಾಡಬೇಕಾಗತ್ತೆ, ತಿಂಡಿ ತಿನ್ನೋದು 8, 8:30ನಲ್ಲಿ ತಿಂಡಿ ತಿನ್ನಬೇಕು. ತಿಂಡಿನೂ ಅಷ್ಟೇ ಚೆನ್ನಾಗಿ ಹೊಟ್ಟೆ ತುಂಬ ತಿಂಡಿ ತಿನ್ನಬೇಕು. ಆಮೇಲೆ ತಿಂಡಿ ತಿನ್ನಬೇಕಾದ್ರೆ, ಊಟ ಮಾಡಬೇಕಾದ್ರೆ ದಯವಿಟ್ಟು ಮೊಬೈಲ್ ಯೂಸ್ ಮಾಡೋದನ್ನು, TV ನೋಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನಕ್ಕೆ ಮೊಬೈಲ್ ನೋಡೋ ಹುಚ್ಚು ಇವಾಗ ಶುರುವಾಗೋಗಿದೆ. ಊಟ ಮಾಡಬೇಕಾದ್ರೆ, ತಿಂಡಿ ತಿನ್ನಬೇಕಾದ್ರೆ ಎಲ್ಲ ಮೊಬೈಲ್ ಹಿಡ್ಕೊಂಡು ಕೂತಿರ್ತೀವಿ. ಸೊ that ನಾವು ನಮ್ಮ ಊಟ ತಿಂಡಿ ಮೇಲೆ ಕಾನ್ಸಂಟ್ರೇಷನ್ನೇ ಮಾಡಲ್ಲ. ಸೊ ಅದರಿಂದ ಏನು ಕಾನ್ಸಂಟ್ರೇಷನ್ ಯಾಕೆ ಮಾಡದೇ ಇದ್ದರೆ ಏನಾಗುತ್ತೆ ಅಂತ ನಿಮಗೆ ಕ್ವೆಶನ್ ಬರುತ್ತೆ. ಏನಾಗುತ್ತೆ ಅನ್ನೋದು ಅಂದರೆ, ಇವಾಗ ನೀವು ಊಟ ತಿಂಡಿ ಮಾಡಬೇಕಾದ್ರೆ ನೀವು ಸರಿಯಾಗಿ ಅಗೆದು ತಿನ್ನಬೇಕು. ಸೊ ನೀವು ಸರಿಯಾಗಿ ಚೆನ್ನಾಗಿ ನಿಮ್ಮ ಹಲ್ಲಲ್ಲಿ ಅಗೆದು ತಿನ್ನಲಿಲ್ಲ ಅಂತ ಹೇಳಿದರೆ ನಿಮ್ಮ ಕರುಳಿನ ಮೇಲೆ ಅದು ಪರಿಣಾಮ ಬೀರುತ್ತೆ. ಯಾಕಂದರೆ ಒತ್ತಡ ನೀವು ಚೆನ್ನಾಗಿ ಅಗೆದು ಒಳಗಡೆ ನುಂಗಿದ್ರೆ ನಿಮ್ಮ ಕರಳ ಮೇಲೆ ಅದು ಒತ್ತಡ ಜಾಸ್ತಿ ಆಗಲ್ಲ. ನೀವೇನು ಮಾಡ್ತೀರಾ, ಮೊಬೈಲ್ ನೋಡಿಕೊಂಡು TV ನೋಡಿಕೊಂಡು ಸರಿಯಾಗಿ ಅಗಿಯೋದೇ ಇಲ್ಲ ಊಟನ, ಸರಿಯಾಗಿ ಅಗೆದು ತಿನ್ನೋದಿಲ್ಲ ಆಹಾರನ. ಸೊ ಏನಾಗುತ್ತೆ, ಅದು ಕರುಳಿನ ಮೇಲೆ ಹೆಚ್ಚು ಒತ್ತಡ ಬೀರುತ್ತೆ. ಸೊ ಇದರಿಂದ ಕೂಡ ಜೀರ್ಣಶಕ್ತಿಗೆ ಸಮಸ್ಯೆ ಶುರುವಾಗುತ್ತೆ, ಮಲಬದ್ಧತೆ ಶುರುವಾಗುತ್ತೆ. ಸೊ ಹಾಗಾಗಿ ಯಾವುದೇ ಆಹಾರನ ತಿನ್ನಬೇಕಾದ್ರೆ ಅದ್ರ ಮೇಲೆ ಫುಲ್ ಫೋಕಸ್ ಇಟ್ಕೊಂಡು ಊಟನ ಗೌರವಿಸ್ಕೊಂಡು ಅದನ್ನು ತಿನ್ನಬೇಕಾದ್ರೆ ಕೂಡ ನಿಧಾನವಾಗಿ ಚೆನ್ನಾಗಿ ಅಗದು ತಿನ್ನುವಂಥ ಅಭ್ಯಾಸವನ್ನು ಬೆಳೆಸ್ಕೋಬೇಕು ಮೊದಲನೇದಾಗಿ. ಅದು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಂದಮೇಲೆ ಅದು ಪೂರ್ತಿಯಾಗಿ ಕಮ್ಮಿ ಆಗೋಗಿದೆ. ಹಿಂಗೆ ಹಾಕೊತಾರೆ, ನುಂಗ್ಬಿಡ್ತಾರೆ. ಸೊ ಅದು ಕೂಡ ಸಮಸ್ಯೆಗೆ ಮೂಲ ಕಾರಣ. ಎರಡನೇದು, ಊಟ ತಿಂಡಿ ಆಯಿತಾ 8:30ಗೆ, ಇನ್ನು ಊಟ ಮಾಡೋ ಯಾವಾಗ ಊಟ ಮಾಡೋದು? ಎಷ್ಟೊಂದು ಜನ 1:30ಗೆ, 2 ಗಂಟೆಗೆ, 2:30ಗೆ, 3 ಗಂಟೆಗೆ, ಊಟ ತಿಂಡಿ ಮಧ್ಯೆ 4-5 ಅವರ್ ಗ್ಯಾಪ್ ಇರುತ್ತೆ. ಸೊ ಮಧ್ಯದಲ್ಲಿ ಅಟ್ಲೀಸ್ಟ್ ಒಂದು ಹಣ್ಣೋ, ಏನೋ ಒಂದು ಆ್ಯಪಲ್ಲೋ, ಏನು ಎನಿಥಿಂಗ್ ನಿಮ್ಗೆ ಏನು ಅನಿಸುತ್ತೋ, ಒಂದು ಲೈಟಾಗಿ ಏನಾದ್ರು ಒಂದು ಫ್ರೂಟ್ಸ್ ಕಟ್ ಮಾಡ್ಕೊಂಡು ತಿನ್ನೋದು, ಅದು ರೂಢಿ ಮಾಡಿಕೊಂಡ್ರೆ ಸ್ವಲ್ಪ ಇಂಟರ್ಮಿಟೆಂಟ್ ಮೀಲ್ಸ್ ಅಂತ ಹೇಳ್ತೀವಿ, ಮಧ್ಯ ಮಧ್ಯದಲ್ಲಿ ಏನೋ ಒಂಚೂರು ತಿನ್ನೋವಂಥದ್ದು. ಸೊ ಅವಾಗ ಗ್ಯಾಸ್ಟ್ರೈಟಿಸ್ ಅವಾಯ್ಡ್ ಆಗುತ್ತೆ. ಸೊ ಅದನ್ನು ಕೂಡ ರೂಢಿಸ್ಕೋಬೇಕು. ಮಧ್ಯಾಹ್ನ ಸರಿಯಾದ ಟೈಮ್ಗೆ ಊಟ ಮಾಡಬೇಕು. ಮಧ್ಯಾಹ್ನ ಊಟ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ 1 ಗಂಟೆನಲ್ಲಿ ಊಟ ಮಾಡಿರ್ತೀವಿ, ರಾತ್ರಿ 8 ಗಂಟೆ ತನಕ ಹೊಟ್ಟೆನ ಖಾಲಿ ಬಿಟ್ಟಿರ್ತಾರೆ ಕೆಲವರು. ಆ ಥರ ಮಾಡಿದ್ರೂ ಕೂಡ ತಪ್ಪು. ಮಧ್ಯದಲ್ಲಿ ಏನಾದ್ರು ಮತ್ತೆ 4, 4:30ಲೋ 5 ಗಂಟೆಲೋ ಮತ್ತೆ ಏನಾದ್ರು ಲೈಟಾಗಿ ಏನಾದ್ರು ಸ್ವಲ್ಪ ತಿಂಡಿ ತಿನ್ಕೊಳ್ಳೋವಂಥದ್ದು ಅದನ್ನು ರೂಢಿಸ್ಕೊಬೇಕು. ಸೊ ಇಂಟರ್ಮಿಟೆಂಟ್ ಮೀಲ್ಸ್ ಇಲ್ಲ ಅಂದರೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆದರೆ ಕೂಡ ಈ ಒಂದು ಸಮಸ್ಯೆ ಜಾಸ್ತಿ ಆಗುತ್ತೆ. ಆಮೇಲೆ ಮಧ್ಯಾಹ್ನ ಊಟದಲ್ಲೂ ಅಷ್ಟೇ, ಯಾವಾಗಲೂ ನಿಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಅಂದರೆ, ನೀವು ಚಪಾತಿ ತಿಂತಿರೋ, ಅನ್ನ ಸಾಂಬಾರು ತಿಂತಿರೋ, ಎನಿಥಿಂಗ್, ಯಾವಾಗಲೂ ಅಷ್ಟೇ ಒಂದು ಪಲ್ಯ ಇರಲೇಬೇಕು ಊಟದಲ್ಲಿ. ಎಸ್ಪೆಷಲಿ ಸೊಪ್ಪಿನ ಪಲ್ಯ, ನಾರಿನಂಶ ಜಾಸ್ತಿ ಇರುವಂಥದ್ದು, ಫೈಬರ್ ಜಾಸ್ತಿ ಇರುವಂಥ ಪಲ್ಯಗಳನ್ನು ಯಥೇಚ್ಛವಾಗಿ ಸೇವಿಸಬೇಕು. ಮೊದಲನೇದಾಗಿ ಇವಾಗ ನಾವು ಸೊಪ್ಪು, ದಂಟಿನ ಸೊಪ್ಪು, ಹರವೆ ಸೊಪ್ಪು ಅಂತ ಹೇಳ್ತೀವಿ. ಸೊ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಹರವೆ ಸೊಪ್ಪು, ಈ ಥರದ್ದು ಸೊಪ್ಪಿಂದು ಯಾವ್ದಾದ್ರು ಸೊಪ್ಪಾಗಿರ್ಬೋದು, ಈ ಸೊಪ್ಪಿನ ಪಲ್ಯ ಎಸ್ಪೆಷಲಿ ಇನ್ನೊಂದೇನು ಹೇಳ್ತಾರೆ ಅಂದರೆ ಮೂಲಂಗಿ ಸೊಪ್ಪು ಅಂತ ಬರುತ್ತೆ. ಈ ಮೂಲಂಗಿ ಸೊಪ್ಪು ಸೇವನೆ ಮಾಡೋದ್ರಿಂದ ಮಲಬದ್ಧತೆ ತುಂಬಾ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮೂಲಂಗಿ ಸೊಪ್ಪಾಗಿರ್ಬೋದು, ದಂಟಿನ ಸೊಪ್ಪು ಅಥವಾ ಹರವೆ ಸೊಪ್ಪಾಗಿರ್ಬೋದು, ಇದು ತುಂಬಾ ಒಳ್ಳೆಯದು ಮಲಬದ್ಧತೆ ಇರೋರಿಗೆ. ಸೊ ಡೈಲಿ ನಮ್ಮ ಫುಡ್ಡಲ್ಲಿ ಅಥವಾ ನಾವೇನು ಹೇಳ್ತೀವಿ, ಈ ಬೆಂಡೆಕಾಯಿ, ಪಡವಲಕಾಯಿ, ಸೋರೆಕಾಯಿ ಈ ಥರದ್ದು ಪಲ್ಯಗಳನ್ನು, ಸೊಪ್ಪಿನ ಪಲ್ಯ ಆಗಿರ್ಬೋದು ಅಥವಾ ಈ ಪಡವಲಕಾಯಿ, ಸೋರೆಕಾಯಿ, ಬೆಂಡೆಕಾಯಿ, ಹೀರೆಕಾಯಿ ಈ ಥರದ ಪಲ್ಯಗಳನ್ನು ಯಥೇಚ್ಛವಾಗಿ ಊಟದ ಜೊತೆ ಕಂಪಲ್ಸರಿಯಾಗಿ ಸೇವನೆ ಮಾಡಬೇಕು. ಇದು ಯಾಕಂದರೆ ಇದರಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಸೊ ನಿಮಗೆ ಮೋಷನ್ ಫ್ರೀಯಾಗಿ ಹೋಗುತ್ತೆ, ಕಾನ್ಸ್ಟಿಪೇಷನ್ ಆಗೋದಿಲ್ಲ. ಸೊ ಇದನ್ನು ಒಂದು ರೂಢಿ ಮಾಡ್ಕೊಬೇಕು. ಆಮೇಲೆ ಮಧ್ಯಾಹ್ನ ಒಂದು ಲೋಟ ಮಜ್ಜಿಗೆ ಕುಡಿಯೋದನ್ನು ಅಭ್ಯಾಸ ಮಾಡಿ, ತುಂಬ ಒಳ್ಳೆಯದು. ಮಜ್ಜಿಗೆಗೆ ಒಂಚೂರು ಕಾಳುಮೆಣಸು ಹಾಕ್ಕೊಂಡು ಕಡಿದ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಫುಲ್ ನೀರು ಮಜ್ಜಿಗೆ ಥರ ಮಾಡಿಕೊಂಡು ಮಜ್ಜಿಗೆ ಒಂದು ಲೋಟ ಕುಡಿಯೋದು ಕೂಡ ತುಂಬಾ ಒಳ್ಳೆಯದು, ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಆಮೇಲೆ ಮಧ್ಯದಲ್ಲಿ ಫ್ರೂಟ್ಸ್ ಅಂತ ಬಂದಾಗ ಎಸ್ಪೆಷಲಿ ನಮ್ಮ ಏನು ಕರ್ಬೂಜ ಹಣ್ಣಿರ್ಬೋದು ಅಥವಾ ವಾಟರ್ಮೆಲನ್ ಏನಿದೆ, ಸೊ ಆ್ಯಪಲ್ ಇರ್ಬೋದು, ನಿಮ್ಗೆ ಯಾವುದಾಗುತ್ತೋ ಸೊ ಫ್ರೂಟ್ಸ್ನ ಯಥೇಚ್ಛವಾಗಿ ಅದನ್ನು ಕೂಡ ತಿನ್ನಬೇಕು. ಫೈಬರ್ ಇರುವಂಥ ಫ್ರೂಟ್ಸ್ಗಳನ್ನು ಯಥೇಚ್ಛವಾಗಿ ಸ್ವೀಕಾರ ಮಾಡಬೇಕು. ಹಾಗೆಯೇ ನೈಟು ಊಟದಲ್ಲೂ ಅಷ್ಟೇ ಪಲ್ಯ ಇರಬೇಕು. ಮತ್ತು ನೈಟು ತುಂಬ ಹೆವಿ ಊಟ ಮಾಡಬಾರ್ದು. ನೈಟ್ ಯಾವಾಗಲೂ ಲೈಟಾಗಿರಬೇಕು. ಬೆಳಿಗ್ಗೆ ತುಂಬ ಜಾಸ್ತಿ ಚೆನ್ನಾಗಿ ತಿನ್ನಬೇಕು. ಅದೊಂದು ಎಲ್ಲರೂ ಹೇಳ್ತಿರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಬೆಳಗ್ಗೆ ರಾಜನ ಥರ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಬೆಳಗ್ಗೆ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಬೇಕು. ಮಧ್ಯಾಹ್ನ ಸ್ವಲ್ಪ ಬೆಳಗ್ಗೆಗಿಂತ ಕ್ವಾಂಟಿಟಿ ಕಮ್ಮಿ ಮಾಡಬೇಕು. ರಾತ್ರಿ ಇರೋದ್ರಲ್ಲೂ ಸ್ವಲ್ಪ ಕಮ್ಮಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ರಾತ್ರಿ ನಾವು ಊಟ ಮಾಡಿದ ನಂತರ ಮಲ್ಕೊಂಬಿಡ್ತೀವಿ. ಸೊ ನಮಗೆ ಬಾಡಿ ಎಕ್ಸಸೈಸ್ ಏನೂ ಇರೋದಿಲ್ಲ. ಬೆಳಗ್ಗೆ ಆದರೆ ನಾವು ವರ್ಕ್ ಮಾಡ್ತಿರ್ತೀವಿ, ಟ್ರಾವೆಲ್ ಮಾಡ್ತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ, ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತೀವಿ. ನೈಟು ಊಟ ಮಾಡಿ ಮಲಗೋದು. ಸೊ ಹಾಗಾಗಿ ಜೀರ್ಣಶಕ್ತಿ ಅಷ್ಟೊಂದು ಫಾಸ್ಟಾಗಿ ಆಗೋದಿಲ್ಲ. ಸೊ ಹಾಗಾಗಿ ಏನು ಹೇಳ್ತಾರೆ ಅಂದರೆ ನೈಟ್ ಟೈಮಲ್ಲಿ ಸಾಮಾನ್ಯವಾಗಿ ಆದಷ್ಟು ಕಮ್ಮಿ ಆಹಾರವನ್ನು ಸೇವನೆ ಮಾಡಬೇಕು. ಜೊತೆಗೆ ಈ ದ್ರಾಕ್ಷಿ ಈ ಥರದ್ದು, ದ್ರಾಕ್ಷಿ ನೀರು ಅಂತಲೂ ಹೇಳ್ತಾರೆ. ದ್ರಾಕ್ಷಿನ ನೆನೆಸಿಟ್ಬಿಟ್ಟು ಬೆಳಗ್ಗೆ ಒಂದು 4-5 ದ್ರಾಕ್ಷಿನ ನೀರಲ್ಲಿ ಹಾಕಿ ನೆನೆಸಿಡೋದು ರಾತ್ರಿ ಮಲ್ಗಕ್ಕೆ ಮುಂಚೆ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಒಂದು ಲೋಟ ದ್ರಾಕ್ಷಿನೂ ತಿನ್ನಬೇಕು, ಜೊತೆಗೆ ಆ ನೀರನ್ನು ಕುಡಿಬೇಕು. ಸೊ ಇದರಿಂದ ಕೂಡ ನಿಮಗೆ ಮಲಬದ್ಧತೆಯಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ನಾನು ಪ್ರಾಕ್ಟೀಸ್ ಮಾಡ್ತೀನಿ ಡೈಲಿ. ಜೊತೆಗೆ ಒಂದು ಲೋಟ ಬಿಸಿನೀರಂತೂ ಕಂಪಲ್ಸರಿಲಿ ಕುಡಿತೀನಿ. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಊಟನಲ್ಲಿ ನಾನು ಹೇಳಿದ್ನಲ್ಲ, ಯಥೇಚ್ಛವಾಗಿ ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು ನಿಮ್ಮ ಊಟ ಅಥವಾ ನಿಮ್ಮ ಡಯಟ್ ಲಿಸ್ಟಲ್ಲಿ ಸೇರಿಸ್ಕೊಳ್ಳೇಬೇಕು ಕಂಪಲ್ಸರಿ. ಆಮೇಲೆ ಎಸ್ಪೆಷಲಿ ಪಚ್ಚಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣುಗಿಂತ ಪಚ್ಚಬಾಳೆಹಣ್ಣು ತುಂಬ ಒಳ್ಳೆಯದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ. ಸೊ ಪಚ್ಚಬಾಳೆಹಣ್ಣು ಈ ಥರದನ್ನು ಯಥೇಚ್ಛವಾಗಿ ಸೇವನೆ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಒಂದು ಏನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅದು ಕ್ರಮೇಣ ಕಮ್ಮಿ ಆಗುತ್ತೆ. ಆಮೇಲೆ ಏನು ಈ ಮೈದಾಯಿಂದ ಮಾಡುವಂಥ ಆಹಾರಗಳೇನಿದೆ, ಮತ್ತು ನಾನ್ ವೆಜ್ ಏನಿದೆ, ಮತ್ತು ಈ ಪಿಜ್ಜಾ, ಬರ್ಗರು ಈ ಥರದ್ದೇನು ಆಹಾರಗಳಿದ್ದಾವೆ ಅದನ್ನು ಯಾವಾಗಲೂ ಒನ್ಸ್ ಇನ್ ಅ ವೈಲ್ ತೊಗೊಂಡ್ರೆ ತಿಂದರೆ ಏನಾಗಲ್ಲ. ಬಟ್ ಅದನ್ನು ಯಥೇಚ್ಛವಾಗಿ ವಾರ ಪೂರ್ತಿ ಬಳಸುವಂಥದ್ದು, ಪದೇ ಪದೇ ಅಂಥ ಫುಡ್ಡನ್ನೇ ಬಳಸುವಂಥದ್ದು ಬೇಡ. ಎಸ್ಪೆಷಲಿ ಮೈದಾ ಅಂತೂ ತುಂಬ ಮಾರಕ. ಸೊ ಮೈದಾ ಫುಡ್ನ ಜಾಸ್ತಿ ಡೈಜೆಷನ್ ಆಗಲ್ಲ ಅಂತಲೇ ಹೇಳ್ತಾರೆ ಡಾಕ್ಟರ್ಸ್ ಕೂಡ. ಸೊ ಅದನ್ನು ಜಾಸ್ತಿ ಬಳ್ಸೋಕ್ಕೆ ಹೋಗಬೇಡಿ. ಮೈದಾ ಫುಡ್ಸ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. So once in a while ಯಾವಾಗಲೂ ತಿಂದರೆ ಏನೂ ಆಗಲ್ಲ. ಈಗ ಪರೋಟ ಮಾಡ್ತೀವಿ, ಒನ್ಸ್ ಇನ್ ಅ ವೈಲ್ ಏನೋ ತಿಂದರೆ ಏನೂ ಆಗಿಬಿಡಲ್ಲ. ಬಟ್ ಅದನ್ನೇ ದಿನ ಕೆಲವರು ಅದನ್ನೇ ತಿಂತಾ ಇರ್ತಾರೆ, ವಾರದಲ್ಲಿ 3 ದಿನ 4 ದಿನ ಎಲ್ಲ. ಸೊ ಆ ಥರ ಎಲ್ಲ ರೂಢಿ ಮಾಡ್ಕೊಂಬಿಟ್ರೆ ತುಂಬ ಕಷ್ಟ. ಸ್ಲೋಲಿ ನಿಮ್ಮ ಹೆಲ್ತ್ ಎಫೆಕ್ಟ್ ಆಗಕ್ಕೆ ಶುರುವಾಗತ್ತೆ. ಆಮೇಲೆ ನೀರು ಕುಡಿಯೋವಂಥದ್ದು, ನೀರು ಚೆನ್ನಾಗಿ ಕುಡಿಬೇಕು. ದಿನಕ್ಕೆ 3ರಿಂದ 4 ಲೀಟ್ರಷ್ಟು ನೀರು ಚೆನ್ನಾಗಿ ಕುಡಿತಾ ಇರಬೇಕು. ಸೊ ನೀರು ಕುಡಿಲಿಲ್ಲ ಅಂದರೆ ಈ ಪ್ರಾಬ್ಲಮ್ ಅಂತೂ ಕಟ್ಟಿಟ್ಟು ಬುತ್ತಿ. ಸೊ ನೀರು ಚೆನ್ನಾಗಿ ಕುಡಿಬೇಕು. ಆಮೇಲೆ ನಿಮ್ಮ ಫುಡ್ ಸ್ಟೈಲ್ನ ನಾನು ಹೇಳಿದ್ನಲ್ಲ, ತರಕಾರಿ, ಹಣ್ಣು ಎಲ್ಲ ಚೆನ್ನಾಗಿ ತಿನ್ನಬೇಕು. ಎಸ್ಪೆಷಲಿ ಬೆಂಡೆಕಾಯಿ, ಸೋರೆಕಾಯಿ, ಹೀರೆಕಾಯಿ, ಪಡವಳಕಾಯಿ, ಸೊ ಈ ಥರದ್ದು ಫೈಬರ್ ಇರುವಂಥ ತರಕಾರಿಗಳನ್ನು ಮತ್ತು ಸೊಪ್ಪುಗಳನ್ನು ಯಥೇಚ್ಛವಾಗಿ ಸ್ವೀಕಾರ ಮಾಡ್ತಾ ಬಂದರೆ ನಿಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಕೂಡ ರೀವರ್ಕ್ ಆಗ್ತಾ ಹೋಗುತ್ತೆ. ಮತ್ತು ಅದು ಕೂಡ ಏನು ಈ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಕೊಡ್ತಾ ಹೋಗುತ್ತೆ. ಮತ್ತು exercise, daily walking, jogging, exercise ಮಾಡಬೇಕು. ಮತ್ತು ಚೆನ್ನಾಗಿ ನೀರು ಕುಡಿಬೇಕು. ಆಮೇಲೆ ಒತ್ತಡ ತುಂಬ ತೊಗೊಳಕ್ಕೆ ಹೋಗಬಾರ್ದು. ಸೊ ಮೆಡಿಟೇಷನ್ ಮಾಡಿಕೊಂಡು ಮೈಂಡನ್ನ ಆದಷ್ಟು ಕಾಮಾಗಿ ರಿಲ್ಯಾಕ್ಸ್ಡಾಗಿ ಇಟ್ಕೊಬೇಕು. ಸೊ ಇವೆಲ್ಲ ಪ್ರಾಕ್ಟೀಸಸ್ನ ನೀವು on a day to day basis ಮಾಡ್ತಾ ಬಂದರೆ ಕಂಪ್ಲೀಟಾಗಿ ಇದರಿಂದ ನಾವು ಗುಣಮುಖರಾಗ್ತೀವಿ. ಸೊ ಇದು ಬರೋದು ಅವಾಯ್ಡ್ ಆಗುತ್ತೆ. ನಾನೀಗ ಏನು ಹೇಳ್ತಾ ಇದ್ದೀನಲ್ಲ, ಇದು ಮುಂದೆ ಆಗಬಾರ್ದು ಅಂದರೆ ಫಸ್ಟು ಇದನ್ನು ಈ ಥರ ನಾವು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಇದನ್ನು ಅವಾಯ್ಡ್ ಮಾಡ್ಬೋದು. ಸ್ಟೆಪ್ ನಂಬರ್ 1, ರಾತ್ರಿ ಬೇಗ ಮಲಗೋದು, ಚೆನ್ನಾಗಿ ನಿದ್ದೆ ಮಾಡೋದು, ಬೆಳಗ್ಗೆ ಬೇಗ ಎದ್ದೇಳೋದು. ಸ್ಟೆಪ್ ನಂಬರ್ 2, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಒಂದು ಲೋಟ ಬಿಸಿ ನೀರನ್ನು ಸೇವನೆ ಮಾಡುವಂಥದ್ದು before coffee and tea. Step number 3, exercise, walking and jogging, ಇದನ್ನು ನಿಮ್ಮ ಡೈಲಿ ರೊಟೀನಲ್ಲಿ ಅಳವಡಿಸ್ಕೊಳ್ಳೋ ಅಂಥದ್ದು. ಸ್ಟೆಪ್ ನಂಬರ್ 4, ನಿಮ್ಮ ಊಟ ತಿಂಡಿ ಎಲ್ಲವನ್ನು ಟೈಮ್ ಟೈಮಿಗೆ ಮಾಡುವಂಥದ್ದು. ಮತ್ತು ಅದ್ರ ಮಧ್ಯೆ ಗ್ಯಾಪನ್ನು, ಮಧ್ಯೆ ತುಂಬ ಗ್ಯಾಪ್ ಆದರೆ ಮಧ್ಯದಲ್ಲಿ ಒಂದು ಸ್ವಲ್ಪ ಏನಾದ್ರು ಇಂಟರ್ಮಿಟೆಂಟ್ ಮೀಲ್ಸ್ ಅಥವಾ ಫ್ರೂಟ್ಸೋ ಏನೋ ತಿಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡುವಂಥದ್ದು. ಸ್ಟೆಪ್ ನಂಬರ್ 5, ಚೆನ್ನಾಗಿ ನೀರು ಕುಡಿಬೇಕು.
ಸ್ಟೆಪ್ ನಂಬರ್ 6, ಆದಷ್ಟು ಹೋಟೆಲ್ ಫುಡ್ಡು, ತುಂಬ ಖಾರ ಫುಡ್ಡು, ತುಂಬ ಸ್ಪೈಸಿ ಆಗಿರುವಂಥ ಆಹಾರಗಳನ್ನ, ನಾನ್ ವೆಜ್ನ ತುಂಬ ತಿನ್ನುವಂಥದ್ದನ್ನು ಅವಾಯ್ಡ್ ಮಾಡುವಂಥದ್ದು. ಸೊ ಇದೆಲ್ಲವನ್ನು ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಈ ಮಲಬದ್ಧತೆಯಿಂದ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಏನಾದರೂ ನಿಮಗೆ ಈಗ ಆಲ್ರೆಡಿ ಮಲಬದ್ಧತೆ ಇದ್ದು ನಿಮಗೆ ಮೋಷನ್ ಹೋಗಬೇಕಾದ್ರೆ ತುಂಬ ಪೇಯ್ನ್ ಆಗ್ತಾ ಇದೆ ಅಥವಾ ಬ್ಲೀಡಿಂಗ್ ಆಗ್ತಾ ಇದೆ ಅಂದರೆ ಇಮ್ಮಿಡಿಯೇಟ್ಲಿ ದಯವಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಬಿಡಿ. ನೀವೇ ಸೆಲ್ಫ್ ಡಾಕ್ಟರ್ಸ್ ಥರ ಮೆಡಿಕೇಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಇಮಿಡಿಯೇಟ್ಲಿ ಡಾಕ್ಟರ್ಸ್ ಹತ್ರ ತೋರಿಸ್ಕೊಂಡು ಕನ್ಸಲ್ಟ್ ಮಾಡ್ಕೊಂಬಿಡಿ. Because ಕೆಲವೊಮ್ಮೆ ಬೇರೆ ಸೀರಿಯಸ್ ಕಂಡೀಷನ್ಸ್ ಕೂಡ ಇರುತ್ತೆ. ಸೊ ನಾಳೆ ದಿನ ನಾವೇ ಏನೇನೋ ಅಂದ್ಕೊಂಬಿಟ್ಟು, ಯಾಕಂದರೆ ಬ್ಲೀಡಿಂಗ್ ಆಗೋದಕ್ಕೆ ಬರೀ ಅದೇ ರೀಸನ್ ಅಂತಲೂ ಇರಲ್ಲ, ಬೇರೆ ಬೇರೆ ಅಂಡರ್ಲೈಯಿಂಗ್ ಕಾಸಸ್ ತುಂಬ ಇರ್ತವೆ. ಸೊ ಡಾಕ್ಟರ್ಸ್ ಕೂಡ ಅದನ್ನೇ ಹೇಳ್ತಿರ್ತಾರೆ, ಬ್ಲೀಡೆಲ್ಲ ಆಗ್ತಾಯಿದೆ ಅಂದರೆ ದಯವಿಟ್ಟು ಫಸ್ಟು ಬಂದು ಡಾಕ್ಟರ್ನ ಭೇಟಿ ಮಾಡಿ ಅವರಿಂದ ಸಲಹೆ ಪಡ್ಕೊಂಡು ಮೆಡಿಕೇಷನ್ಸ್ ತೊಗೊಬೇಕಾಗತ್ತೆ, ಅವ್ರು ಏನು ಮೆಡಿಕೇಷನ್ಸ್ ಕೊಡ್ತಾರೋ. ಸೊ ನೀವೇ ಸೆಲ್ಫ್ ಡಾಕ್ಟರ್ಸ್ ಆಗಬೇಡಿ. ಬಟ್ ಈ ಒಂದು ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಈ ವ್ಲಾಗ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. Because ಇವತ್ತಿನ ದಿನಗಳಲ್ಲಿ ಈ ಒಂದು ಸಮಸ್ಯೆ ಬಗ್ಗೆ ಯಾರೂ ಕೂಡ ವ್ಲಾಗ್ ಮಾಡೋದು ಬಹಳ ಕಮ್ಮಿ, ಆ್ಯಂಡ್ ಇದ್ರ ಬಗ್ಗೆ ವಿಷಯ ತಿಳಿಸ್ಕೊಡೋದು ಬಹಳ ಕಮ್ಮಿ. ಯಾಕಂದರೆ ಈ ಟಾಪಿಕ್ನ ಡಿಸ್ಕಸ್ ಮಾಡೋಕ್ಕೆ ತುಂಬ ಜನ ಹಿಂಜರಿತಾರೆ, ಹೆಂಗೆ ಹೇಳ್ಕೊಳ್ಳೋದು ಅಂತ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ, ಯಾರೆಲ್ಲ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ ದಯವಿಟ್ಟು ಇದು ನನಗೆ ಮಾತ್ರ ಇರೋದು, ನಾನೊಬ್ಬಂಗೆ ಈ ಥರ ಸಮಸ್ಯೆ ಇದೆ, ನಾನು ಹೆಂಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಕೊರಕ್ಕೊಂಡು ನಿಮ್ಮ ಮನಸ್ಸಲ್ಲೇ ನೀವು ಇಟ್ಕೊಂಡು ಅದರಿಂದ ಇನ್ನಷ್ಟು ಮಾನಸಿಕ ಒತ್ತಡವನ್ನು ಮಾಡ್ಕೋಬೇಡಿ. ಸೊ ತುಂಬ ಜನ ಈ ಇಶ್ಯೂವಿಂದ ಸಫರ್ ಆಗ್ತಾ ಇದ್ದಾರೆ. ಸೊ ಇವತ್ತು ಇದು ಕಾಮನ್ ಇಶ್ಯೂ ಆಗೋಗಿದೆ. ಹೇಗೆ BP sugar ಒಂದು ಇಶ್ಯೂ ಆಗೋಗಿದೆಯೋ ಅದೇ ಥರ ಇವಾಗ ಪೈಲ್ಸು, ಫಿಶರು, ಕಾನ್ಸ್ಟಿಪೇಷನ್ನು ಇದೆಲ್ಲನೂ ಒಂದು ಇಶ್ಯೂ ಆಗೋಗಿದೆ. ಸೊ ಇದಕ್ಕೆ ಮೇಯ್ನ್ ನಾನು ಹೇಳದ್ನಲ್ಲ, ನಮ್ಮ ಫುಡ್ ಹ್ಯಾಬಿಟ್ಸು, ನಮ್ಮ ಲೈಫ್ ಸ್ಟೈಲು, ನಾವು ಇದನ್ನು ಚೇಂಜ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಗಳು ನಮ್ಮನ್ನು ಕಾಡೋದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಎಲ್ರಿಗೂ ಶುಭ ಸಂಜೆ ತಿಳಿಸ್ತಾ ಈ ಸಂಜೆ ಇವತ್ತು ನಮ್ಮ ಟೆರೆಸ್ ಮೇಲಿಂದ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಶುಭ ಸಂಜೆ, thank you so much.